ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Rudresh Reddy YouTube channel. Hope you all are fantastic. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಾವು ಸರ್ಕಾರದ ಪ್ರಮುಖ ಯೋಜನೆಗಳನ್ನು ನೋಡ್ತಾ ಹೋಗೋಣ. ಎಕ್ಸಾಮ್ಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಡೆಫಿನೆಟ್ಲಿ 1ರಿಂದ 2 ಅಂಕಗಳು ನಮಗೆ ಈ ಯೋಜನೆಗಳಿಗೆ ಸಂಬಂಧಪಟ್ಟಿರೋ ಹಾಗೆ ಬರೋದನ್ನು ನೋಡ್ತಾ ಹೋಗ್ತೀವಿ, ರೈಟ್? ಸೊ ವಿಡಿಯೋನ ಕೊನೆ ತನಕ ನೋಡಿ. ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಆರಂಭ ಮಾಡ್ತಾ ಹೋಗೋಣ. ಮೊದಲನೇ ಯೋಜನೆ ಧರತಿ ಆಬ್ ಜನಜಾತಿಯ ಗ್ರಾಮ ಉತ್ಕರ್ಷ್ ಅಭಿಯಾನ್. ಸೊ ಫುಲ್ ಫಾರ್ಮನ್ನು ಕೂಡ ಕೇಳ್ಬೋದು, ನೆನಪಿಟ್ಕೋಬೇಕಾಗ್ತದೆ ನಿಮಗೆ. ಎಕ್ಸಾಮಲ್ಲಿ ಕೇಳಿಬಿಡ್ತಾರ, DAJGUA. So ಈ ಒಂದು ಸ್ಕೀಮ್ನ ಫುಲ್ ಫಾರ್ಮ್ ಏನಾಗ್ತದೆ ಅಂತ ಎಕ್ಸಾಮಲ್ಲಿ ಬಂದ್ಬಿಡ್ತದೆ. ಹಾಗಾಗಿ ನೀವು ನೆನಪಿಟ್ಕೊಂಡೇ ಹೋಗಬೇಕಾಗ್ತದೆ, ಧರತಿ ಆಬ್ ಜನಜಾತಿಯ ಗ್ರಾಮ್ ಉತ್ಕರ್ಷ್ ಅಭಿಯಾನ್ ಅಂತ ಹೇಳಿ. ನೆಕ್ಸ್ಟ್, ಸೊ ಇದನ್ನು ಯಾವಾಗ ಆರಂಭ ಮಾಡಲಾಯಿತು? ಇಲ್ಲಿದೆ ನೋಡಿ, 2024ರ ಅಕ್ಟೋಬರ್ 2ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಜಾರ್ಖಂಡಿನ ಹಜಾರಿಬಾಗ್ನಲ್ಲಿ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ಅಂಗವಾಗಿ ಪ್ರಾರಂಭಿಸಲಾಯಿತು. ಸೊ ರೀಸೆಂಟಾಗಿ ಜಾರಿಗೆ ಬಂದಿರೋದರಿಂದ ಎಕ್ಸಾಮಲ್ಲಿ ಕೇಳ್ಬೋದು, ನೆನಪಿಟ್ಕೋಬೇಕಾಗ್ತದೆ ಇದನ್ನು. ಯಾವಾಗ ಬಂತಿದ್ದು? ಅಕ್ಟೋಬರ್ 2ಕ್ಕೆ. ಹಾಗೆ ಇದನ್ನು ಲಾಂಚ್ ಮಾಡಿದ್ರೆ ಯಾರಂತ ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ, ನರೇಂದ್ರ ಮೋದಿ ಅವರು. ಹಾಗೆ ಯಾವ ಪ್ಲೇಸ್ ಅಂತ ಬಂದರೆ ಜಾರ್ಖಂಡಿನ ಹಜಾರಿಬಾಗ್ ಅಂತ ಗೊತ್ತಿರಬೇಕಾಗ್ತದೆ. All points are very important. Next slide. ಈ ಒಂದು ಸ್ಕೀಮ್ಗೆ ಸರ್ಕಾರ ಎಷ್ಟು ಮೊತ್ತವನ್ನು ತೆಗೆದಿಟ್ಟಿದೆ ಅಥವಾ ಮೀಸಲಾಗಿಟ್ಟಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಸೊ ಟೋಟಲ್ ಆಗಿ 79,150 ಕೋಟಿ ರೂಪಾಯಿಗಳ ಯೋಜನೆ ಇದಾಗಿರ್ತದೆ. ಇದನ್ನು ಕೂಡ ಕೇಳ್ಬೋದು ಎಕ್ಸಾಮಲ್ಲಿ, what is the total value or amount ಅಂತ ಹೇಳಿ. 79,156 ಕೋಟಿ ಈ ನಮ್ಮ ಧರತಿ ಆಬ್ ಜನಜಾತಿ ಗ್ರಾಮ ಉತ್ಕರ್ಷ ಅಭಿಯಾನಕ್ಕೆ ಇಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ 56,333 ಕೋಟಿಯನ್ನು ಕೇಂದ್ರ ಸರ್ಕಾರ ಭರಿಸಿದರೆ, 22,823 ಕೋಟಿಯನ್ನು ರಾಜ್ಯ ಸರ್ಕಾರ ಭರಿಸಲಿದೆ, ರೈಟ್? ಸೊ ಟೋಟಲ್ ಆಗಿ ಮೂರನ್ನು ನೆನ್ಪಿಟ್ಕೋಬೇಕು, ಯಾಕಂದರೆ ವಾಕ್ಯ ರೂಪದಲ್ಲಿ ಕೇಳಬಹುದು, ರೈಟ್? ಒಟ್ಟು 79,156 ಕೋಟಿ ರೂಪಾಯಿಗಳ ಯೋಜನೆ, ಕೇಂದ್ರ ಸರ್ಕಾರ 56,333 ಕೋಟಿ, ರಾಜ್ಯ ಸರ್ಕಾರ 22,823 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಾಡಲಾಗಿದೆ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್, ಮುಂದಿನ ಸ್ಲೈಡ್. ಏನು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಇಲ್ಲಿದೆ ನೋಡಿ, ಕೇಳ್ಬೋದು. ಉದ್ದೇಶ ಕೂಡ ಇಂಪಾರ್ಟೆಂಟ್ ಆಗ್ತದೆ. What is the main reason ಈ ಒಂದು ಸ್ಕೀಮನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಂತ ನೆನಪಿಟ್ಕೋಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಜೀವನೋಪಾಯದ ವ್ಯವಸ್ಥೆಗಳಲ್ಲಿ ಸುಧಾರಣೆಯನ್ನು ತರುವುದು, ಪಕ್ಕಾ ಮನೆಗಳ ನಿರ್ಮಾಣ ಮಾಡುವುದು, ಸ್ವಚ್ಛ ನೀರನ್ನು ಒದಗಿಸಿಕೊಡುವುದು, ವಿದ್ಯುತ್ ಸಂಪರ್ಕಗಳನ್ನು ಒದಗಿಸಿಕೊಡುವುದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಪ್ರಮುಖವಾಗಿ ಯಾರಿಗೆ? ಟ್ರೈಬಲ್ ಜನತೆಗೆ. ಇದು ಇಂಪಾರ್ಟೆಂಟ್. ಓಕೆ, ಇದು ಇಂಪಾರ್ಟೆಂಟ್. ಯಾರಿಗೆ ಒಂದು ಇಂಪ್ಯಾಕ್ಟ್ ಮಾಡ್ತಕ್ಕಂಥ ಯೋಜನೆ ಇದು? ಟ್ರೈಬಲ್ ಜನರಿಗೆ. ಓಕೆ, ಎಕ್ಸಾಮಲ್ಲಿ ಹಿಂಗೆ ಬಂದ್ಬಿಡ್ತದೆ ಪ್ರಶ್ನೆ, ಯಾರಿಗೆ ಸಂಬಂಧಪಟ್ಟಿದ್ದಪ್ಪ ಇದು? ಟ್ರೈಬಲ್ ಜನರಿಗೆ, ಇಂಡಸ್ಟ್ರಿಯಲ್ ರಿಲೇಟೆಡ್ಡು ಅಥವಾ ಈ ರೀತಿಯಾಗಿರ್ತಕ್ಕಂಥ ಆಪ್ಷನನ್ನು ಕೊಡ್ತಾರೆ. ನಿಮ್ಮ ಮೈಂಡಲ್ಲಿ ಕ್ಲಿಯರ್ ಆಗಿರಬೇಕು. DAJGUA ಅಂತ ಬಂದರೆ it is only for tribal people. ಅರ್ಥ ಆಗ್ತಿಲ್ಲ? Tribal people. Next, ಇದು ಯಾವ ಒಂದು ಅಂಡರ್ ಬರ್ತದ, ಯಾವ ಒಂದು ಮಿನಿಸ್ಟ್ರಿ ಅಂಡರ್ ಬರ್ತದ ಅಥವಾ ಸಚಿವಾಲಯದ ಕೆಳಗಡೆ ಬರ್ತದ ಅಂತ ನೋಡೋದಾದರೆ Ministry of Tribal Affairs. Okay, ಇದರಿಂದನೇ clear ಆಗಿ ಹೇಳ್ಬೋದು ನಾವು. ಟ್ರೈಬಲ್ ಅಂತ ಬಂದಿದೆಯಲ್ಲ, ಇದು ಟ್ರೈಬಲ್ ಜನರಿಗೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂಥ ಯೋಜನೆ. ವೆರಿ ಇಂಪಾರ್ಟೆಂಟ್. ರೀಸೆಂಟಾಗಿ ಆಗಿರೋದರಿಂದ ಕೇಳುವ ಸಾಧ್ಯತೆಗಳು ಇರಬಹುದು, ಸರಿನಾ?
ನೆಕ್ಸ್ಟ್ ಎರಡನೇ ಯೋಜನೆ ಪ್ರಧಾನಮಂತ್ರಿ electric drive scheme, PM E drive ಅಂತ ಕರೀತಾರೆ ಶಾರ್ಟಾಗಿ ಇಂಗ್ಲೀಷಲ್ಲಿ PM E drive. ಏನಿದು ಯೋಜನೆ? ಇಲ್ಲಿದೆ ನೋಡಿ. PM E drive ಯೋಜನೆಯು ಭಾರತ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಎಲೆಕ್ಟ್ರಿಕ್ ವಾಹನಗಳು ಮತ್ತು ದೇಶಾದ್ಯಂತ ಚಾರ್ಜಿಂಗ್ ಮೂಲಸೌಕರ್ಯವನ್ನು ನಿರ್ಮಿಸಲು ಕೈಗೆತ್ತಿಕೊಂಡಿರುವ ಯೋಜನೆ. Very important. ಯಾವುದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು? ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗೆ ಹಾಗೆ ಅವುಗಳ ಚಾರ್ಜಿಂಗ್ ಪಾಯಿಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಯೋಜನೆ PM E drive scheme ಆಗಿರ್ತದೆ. ನೆಕ್ಸ್ಟ್, ಈ ಯೋಜನೆಯ ಉದ್ದೇಶ ವಾತಾವರಣ ಸ್ನೇಹಿ ಮತ್ತು ಸುಸ್ಥಿರ ಸಾರಿಗೆ ವ್ಯವಸ್ಥೆಯನ್ನು ಬೆಂಬಲಿಸುವುದು. ಡೆಫಿನೆಟ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಗಳ ಬಳಕೆ ಜಾಸ್ತಿ ಆಗೋದ್ರಿಂದ ಏನಾಗ್ತದೆ ನಮಗೆ? ನಮ್ಮ ವಾಯು ಸುಧಾರಣೆಗೊಳ್ತದೆ, ಹದಗೆಡೋದಿಲ್ಲ. ಬಟ್ ಈಗ ನಾರ್ಮಲಾಗಿ ಪೆಟ್ರೋಲ್ ಹಾಗೆ ಡೀಸೆಲ್ ಇಂಜಿನ್ಗಳನ್ನು ಬಳಸೋದ್ರಿಂದ ಗಾಳಿ ಹಾಳಾಗ್ತದೆ, ರೈಟ್? ಹಾಗಾಗಿ ಈ ಒಂದು ಯೋಜನೆಯನ್ನು ತರುವ ಕೆಲಸವನ್ನು ನಮ್ಮ ಪ್ರಧಾನಮಂತ್ರಿಯವರು ಮಾಡಿದ್ದಾರೆ, ಪ್ರಧಾನಮಂತ್ರಿ ಎಲೆಕ್ಟ್ರಿಕ್ ಡ್ರೈವ್ ಸ್ಕೀಮ್ ಯೋಜನೆ. Next scheme Udan, very important. Narendra Modi ಅವರು ಕೈಗೊಂಡಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಸ್ಕೀಮ್ ಇದು ಉಡಾನ್, ಓಕೆನಾ? ಸೊ ಸಾಮಾನ್ಯ ಜನರಿಗೂ ಕೂಡ ಈ ವಾಯು ಸಾರಿಗೆ ಅತ್ಯಂತ ಅಗ್ಗದ ರೂಪದಲ್ಲಿ ಸಿಗಲಿ ಅನ್ನೋದು ಇದರ ಉದ್ದೇಶ ಆಗಿದೆ, ಸರಿನಾ? ನೆಕ್ಸ್ಟ್ ಉಡಾನ್ದು ಫುಲ್ ಫಾರ್ಮ್ ಒಂದ್ಸಲ ಎಕ್ಸಾಮಲ್ಲಿ ಕೇಳಿದ ನೆನಪಿಟ್ಕೊಳ್ಳಿ. ಉಡೇ ದೇಶ್ ಕಾ ಆಮ್ ನಾಗರಿಕ್, ಉಡೇ ದೇಶ್ ಕಾ ಆಮ್ ನಾಗರಿಕ್. ನೆಕ್ಸ್ಟ್, ಈ ಯೋಜನೆಯು 2016ರಲ್ಲಿ ಪ್ರಾರಂಭಗೊಂಡಿದೆ. ಬಂದ್ಬಿಡ್ತದೆ ಡೈರೆಕ್ಟಾಗಿ ಪ್ರಶ್ನೆ, ಉಡಾನ್ ಯಾವಾಗ ಪ್ರಾರಂಭಗೊಂಡಿದೆ? 2016ರಲ್ಲಿ. ನೆಕ್ಸ್ಟ್, ಪ್ರಾದೇಶಿಕ ವಿಮಾನ ಸಂಚಾರವನ್ನು ಸುಧಾರಿಸುವ ಮತ್ತು ಸಾಮಾನ್ಯ ನಾಗರಿಕರಿಗೆ ವಿಮಾನ ಪ್ರಯಾಣವನ್ನು ಅಗ್ಗವಾಗಿಸಲು ಮಾಡಿರುವ ಈ ಒಂದು ಯೋಜನೆ. ಅರ್ಥ ಆಗ್ತಿದೆಯಲ್ಲ? ಒಂದು ಪ್ರಾದೇಶಿಕ ವಿಮಾನ ಸಂಚಾರವನ್ನು ಇಂಪ್ರೂವ್ಮೆಂಟ್ ಮಾಡೋದು, ರೈಟ್? ಇಂಪ್ರೂವ್ಮೆಂಟ್ ಮಾಡೋದು, ಅದ್ರ ಜೊತೆಗೆ ಸಾಮಾನ್ಯ ನಾಗರಿಕರಿಗೂ ಕೂಡ ವಿಮಾನದ ಒಂದು ಹೇಗಿರುತ್ತೆ ಅನ್ನೋದು ತೋರಿಸ್ಕೊಡೋದು ಅವರಿಗೆ, ಓಕೆ? ಅದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಕೀಮ್ ನಮ್ಮ ಉಡಾನ್ ಅಂತ ಬಂದಾಗ. ನೆಕ್ಸ್ಟ್, 2023-24ರ ಕೇಂದ್ರ ಬಜೆಟ್ನಲ್ಲಿ ಉಡಾನ್ ಯೋಜನೆಗೆ 1244 ಕೋಟಿ ಅನುದಾನವನ್ನು ಮೀಸಲಿಡಲಾಗಿತ್ತು. ಎಷ್ಟು? 1244 ಕೋಟಿ ಅನುದಾನವನ್ನು ಮೀಸಲಿಡಲಾಗಿತ್ತು. ನೆಕ್ಸ್ಟ್, ಇದು ಹಿಂದಿನ ವರ್ಷದ ಹಂಚಿಕೆಗೆ ಹೋಲಿಸಿದರೆ ದ್ವಿಗುಣವಾಗಿದೆ. ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ಏನಾಗಿದೆ ಅಂತ? ಡಬಲ್ ಆಗಿದೆ ಅಂತ, ಸರಿನಾ? ಉಡಾನ್ ಇದರದ ಫುಲ್ ಫಾರ್ಮ್ ವೆರಿ ಇಂಪಾರ್ಟೆಂಟ್ ಆಗ್ತದೆ, ನೆನಪಿಟ್ಕೋಬೇಕು ನೀವು. ನೆಕ್ಸ್ಟ್, ಭಾರತದ ನಾಗರಿಕ ವಿಮಾನಯಾನ ಸಚಿವಾಲಯದ, that is Ministry of Civil Aviation ಅಡಿಯಲ್ಲಿ ಇದು ಕಾರ್ಯವನ್ನು ನಿರ್ವಹಿಸ್ತದೆ. ಎಕ್ಸಾಮಲ್ಲಿ ನಿಮಗೆ ಯಾವುದರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತ ಬರ್ತದೆ, ವೆರಿ ಇಂಪಾರ್ಟೆಂಟ್. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತುಂಬ ಸಲ ನೋಡಿದ್ದೀವಿ ಎಕ್ಸಾಮಲ್ಲಿ ನಾವು. ಎದರ ಅಂಡರ್ ಬರ್ತದಪ್ಪ? ಸೊ ಉಡಾನ್ ಅಂತ ಬಂದಾಗ ಮಿನಿಸ್ಟ್ರಿ ಆಫ್ ಸಿವಿಲ್ ಏವಿಯೇಷನ್ ಅಂತ ಬರ್ತದೆ. ಸೊ ಸದ್ಯಕ್ಕೆ ಯಾಕೆ ನ್ಯೂಸಲ್ಲಿದೆ? 10 ವರ್ಷ ಮತ್ತೆ ಇದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, 10 ಇಯರ್ಸ್ ಎಕ್ಸ್ಟೆಂಡೆಡ್. ಸೊ ಅದಕ್ಕೋಸ್ಕರ ಇದು ನ್ಯೂಸಲ್ಲಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದೆ ಬರೋದು ನಮಗೆ NPS ವಾತ್ಸಲ್ಯ ಯೋಜನೆ. NPS ವಾತ್ಸಲ್ಯ ಯೋಜನೆ, ಓಕೆ, ಇದು ಕೂಡ ರೀಸೆಂಟಾಗಿ ಬಂದಿರೋದು, ತುಂಬಾ ಇಂಪಾರ್ಟೆಂಟ್. NPS ವಾತ್ಸಲ್ಯ ಯೋಜನೆಯು 2024ರ ಕೇಂದ್ರ ಬಜೆಟ್ನಲ್ಲಿ ಪ್ರಸ್ತಾವನೆಗೊಂಡು ಸೆಪ್ಟೆಂಬರ್ 18, 2024ರಂದು ಅಧಿಕೃತವಾಗಿ ಆರಂಭಗೊಂಡಿದೆ.
ಬಂದ್ಬಿಡುತ್ತದೆ ವಾಕ್ಯದಲ್ಲಿ ಈ ರೀತಿ ಕೊಟ್ಬಿಡ್ತಾರೆ. ಅವಾಗ ಅವರು ಸೆಪ್ಟೆಂಬರ್ ಕೊಡೋ ಬದಲಾಗಿ ನಿಮ್ಗೆ ಜನವರಿ ಅಂತ ಕೊಟ್ಬಿಡ್ತಾರೆ. ಸೊ ಕ್ಲಿಯರ್ ಆಗಿರಬೇಕು ಯಾವಾಗಿದು ಪ್ರಾರಂಭ ಬಂದಿತ್ತು ಅಂತ. ಸೊ ಸೆಪ್ಟೆಂಬರಲ್ಲಿ ಬಂದಿರತಕ್ಕಂಥದ್ದು. ಯಾರು ಇದನ್ನು ಲಾಂಚ್ ಮಾಡಿರೋದು? ಫಿನಾನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಇದನ್ನು ಲಾಂಚ್ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಯಾರು ಲಾಂಚ್ ಮಾಡಿದಾರೆ ಅನ್ನೋದು ಕೇಳ್ಬೋದು. NPS ವಾತ್ಸಲ್ಯ ಸ್ಕೀಮ್ಗೆ ಸಂಬಂಧಪಟ್ಟಿರೋ ಹಾಗೆ ನಿರ್ಮಲಾ ಸೀತಾರಾಮನ್ ಅಂತ ನೆನಪಿಟ್ಕೋಬೇಕು. ನೆಕ್ಸ್ಟ್, ಈ ಯೋಜನೆಯ ಪ್ರಮುಖ ಉದ್ದೇಶ ಏನಾಗಿರ್ತದೆ? ಮಕ್ಕಳ ಭವಿಷ್ಯವನ್ನು ಶಾಶ್ವತವಾಗಿ ಭದ್ರಪಡಿಸುವುದು, ರೈಟ್? ಯಾರನ್ನ? ಮಕ್ಕಳ ಭವಿಷ್ಯವನ್ನು ಶಾಶ್ವತವಾಗಿ ಭದ್ರಪಡಿಸುವುದು. ಓಕೆ, ಸೊ ನೋಡಿ, ಎಲ್ಲ ಭಾರತೀಯ ನಾಗರಿಕರು ಅಂದರೆ 18 ವರ್ಷಕ್ಕೆ ಕೆಳಗಿನವರು, ಅಪ್ರವಾಸಿ ಭಾರತೀಯರು ಮತ್ತು ಭಾರತದ ಓವರ್ಸೀಸ್ ಸಿಟಿಸನ್ಸ್ಗೆ ಈ ಒಂದು ಸ್ಕೀಮ್ ಅಪ್ಲೈ ಆಗುತ್ತಾ. ಯಾರ್ಯಾರಿಗೆ? NRI ಮತ್ತು OCI, ಭಾರತದ ಓವರ್ಸೀಸ್ ಸಿಟಿಸನ್ಸ್ ಅಂತ ಏನಿರ್ತೀವಲ್ಲ ಅವ್ರು ಎಲ್ಲರಿಗೂ ಅಪ್ಲೈ ಆಗ್ತಕ್ಕಂಥದ್ದು. ಹಾಗೆ 18 ವರ್ಷಕ್ಕೆ ಕೆಳಗಿನವರಾಗಿರಬೇಕು ಅನ್ನೋದು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ. ನೆಕ್ಸ್ಟ್, ಮುಂದೆ ಬರೋದು ನಮಗೆ ಬಯೋರೈಡ್ ಸ್ಕೀಮ್. ಬಯೋರೈಡ್ ಸ್ಕೀಮ್, ಓಕೆ, ಬಯೋರೈಡ್ ಅಂದರೆ ಇಲ್ಲಿ ಕೊಟ್ಟಿದ್ದು ನೋಡಿ, biotechnology research innovation and entrepreneurship development. Okay, ಎಕ್ಸಾಮಲ್ಲಿ ಕೇಳ್ಬೋದು, ಇದನ್ನು ನೆನಪಿಟ್ಕೋಬೇಕಾಗ್ತದೆ. ಈ ಯೋಜನೆಯು ಭಾರತದ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಜೈವಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಂಶೋಧನೆ, ನಾವೀನ್ಯತೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಸಲುವಾಗಿ ಈ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇಂಪಾರ್ಟೆಂಟ್, ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ನಿಮಗೆ ಎಕ್ಸಾಮಲ್ಲಿ ಕೇಳಬಹುದು. ಬಯೋರೈಡ್ ಸ್ಕೀಮ್ ಅಂತ ಬಂದಾಗ ಜೈವಿಕ ತಂತ್ರಜ್ಞಾನ ಅನ್ನುವ ಪದ ನಿಮ್ಮ ಮೈಂಡಲ್ಲಿ ಬರಬೇಕಾಗ್ತದೆ. 2024ರ ಸೆಪ್ಟೆಂಬರ್ನಲ್ಲಿ ಕೇಂದ್ರ ಸಚಿವ ಸಂಪುಟವು ಈ ಯೋಜನೆಯನ್ನು ಅನುಮೋದಿಸಿದೆ. ಎದರ ಅಂಡರ್ ಬರ್ತದೆ ಇದು? Ministry of Science and Technology, very important. Bioride ಅಂತಕ್ಕಂಥದ್ದು Ministry of Science and Technology ಅಂಡರಲ್ಲಿ ಕೆಲಸವನ್ನು ಮಾಡ್ತದೆ. Next scheme Vigyan Dhara scheme. Vigyan Dhara ಏನಿದು? ವಿಜ್ಞಾನ ಧಾರಾ, ವಿಜ್ಞಾನ ಧಾರಾ ಯೋಜನೆಯು ಭಾರತ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಒಂದಾಗಿದ್ದು, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಂಶೋಧನೆ, ನಾವೀನ್ಯತೆ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿಯನ್ನು ಉತ್ತೇಜಿಸುವ ಸಲುವಾಗಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. 2024ರ ಆಗಸ್ಟ್ನಲ್ಲಿ ಕೇಂದ್ರ ಸಚಿವ ಸಂಪುಟವು ಈ ಯೋಜನೆಯನ್ನು ಅನುಮೋದಿಸಿದೆ. ಎಕ್ಸಾಮಲ್ಲಿ ಏನು ಪ್ರಶ್ನೆ ಬರ್ತದೆ ನಿಮಗೆ? ವಿಜ್ಞಾನಧಾರ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಬರ್ತದೆ. ಈ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಕ್ಕೆ, that is science and technology ಅಂತ ಗೊತ್ತಿರಬೇಕು ನಿಮಗೆ. ಓಕೆ, ಹಾಗೆ ಇದು ಎದರ ಅಂಡರ್ ಬರ್ತದೆ ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಗೆ ಸಂಬಂಧಪಟ್ಟಿದೆ. Department of Science and Technology, ಶಾರ್ಟಲ್ಲಿ ನಿಮಗೆ DST ಅಂತ ಹೇಳ್ತಾರೆ. Department of Science and Technology ಅಡಿಯಲ್ಲಿ ಇದು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಮುಂದಿನ ಸ್ಕೀಮ್ ಸಮಗ್ರ ಪಿಂಚಣಿ ಯೋಜನೆ, Unified Pension Scheme, very important, full form ಕೇಳ್ಬೋದು. UPSದು ಯೂನಿಫೈಡ್ ಪೆನ್ಷನ್ ಸ್ಕೀಮ್.
ನೆಕ್ಸ್ಟ್, ಸಮಗ್ರ ಪಿಂಚಣಿ ಯೋಜನೆಯು ಭಾರತದ ಕೇಂದ್ರ ಸಚಿವ ಸಂಪುಟವು 2024ರ ಆಗಸ್ಟ್ 24ರಂದು ಅನುಮೋದಿಸಿದ್ದು, ಹಾಗೆ ಕೇಂದ್ರ ಸರ್ಕಾರಿ ನೌಕರರಿಗೆ ನಿವೃತ್ತಿಯ ನಂತರ ಆದಾಯವನ್ನು ಭದ್ರಪಡಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶ. ಬಂತು ನೋಡಿ ಇಂಪಾರ್ಟೆಂಟ್ ಪಾಯಿಂಟ್ ಏನಿದು, ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು? ಕೇಂದ್ರ ಸರ್ಕಾರಿ ನೌಕರರಿಗೆ ನಿವೃತ್ತಿಯ ನಂತರ, ಆಫ್ಟರ್ ರಿಟೈರ್ಮೆಂಟ್, ವೆರಿ ಇಂಪಾರ್ಟೆಂಟ್ ಇದು. ರಿಟೈರ್ಮೆಂಟ್ ನಂತರ ಅವರಿಗೆ ಲಾಭ ಆಗಲಿ ಅನ್ನೋ ಸಲುವಾಗಿ, ಯಾರಿಗೆ? ಸರ್ಕಾರಿ ನೌಕರರಿಗೆ ಲಾಭ ಆಗಲಿ ಅನ್ನೋ ಸಲುವಾಗಿ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ scheme UPS. Okay, full form ಏನಾಗಿರ್ತದೆ? ಯೂನಿಫೈಡ್ ಪೆನ್ಷನ್ ಸ್ಕೀಮ್, ಸಮಗ್ರ ಪಿಂಚಣಿ ಯೋಜನೆ ಅಂತ ಕರೀತಾರೆ. ಸರಿ, ಇದು ಯಾರಿಗೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ ನಿಮಗೆ ಕೇಂದ್ರ ಸರ್ಕಾರದ ನೌಕರರಿಗೆ ಅನ್ನೋದು ನಿಮ್ಮ ಮಾಹಿತಿ ಕ್ಲಿಯರ್ ಆಗಿರಬೇಕು, ಸರಿನಾ? ಇದು ಹೆಚ್ಚು ಕಡಿಮೆ 23 ಲಕ್ಷ ಎಂಪ್ಲಾಯಿಗಳಿಗೆ, ಓಕೆ, ಹೆಲ್ಪನ್ನು ಮಾಡ್ತದೆ ಈ ಸ್ಕೀಮ್. ಎಷ್ಟು ಜನರಿಗೆ? 23 ಲಕ್ಷ ಜನರಿಗೆ. ಓಕೆ, ಕೇಂದ್ರ ಸರ್ಕಾರದಲ್ಲಿ ನೌಕರಿಯನ್ನು ಮಾಡ್ತಕ್ಕಂಥ 23 ಲಕ್ಷ ಜನರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಜಾರಿಗೆ ತಂದಿರತಕ್ಕಂಥ ಸ್ಕೀಮ್ UPS scheme ಆಗಿರ್ತದೆ. ನೆಕ್ಸ್ಟ್, ಮುಂದಿನ ಸ್ಕೀಮ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ರಾಷ್ಟ್ರೀಯ ಫಾರೆನ್ಸಿಕ್ ಮೂಲ ಸೌಕರ್ಯ ವೃದ್ಧಿ ಯೋಜನೆ, National Forensic Infrastructure Enhancement Scheme. Full ಫಾರ್ಮಲ್ಲಿ ಕೇಳ್ತಾರೆ ನಿಮಗೆ, NFIES expand ಅಂತ ಕೊಡ್ತಾರೆ, ನೆನಪಿಟ್ಕೊಳ್ಳಿ. National Forensic Infrastructure Enhancement Scheme, ಇದು ಕೂಡ ತುಂಬಾ ನ್ಯೂಸಲ್ಲಿ ಇರ್ತಕ್ಕಂಥ ಸ್ಕೀಮ್ ಆಗಿದೆ, ಹಾಗಾಗಿ ನೆನಪಿಟ್ಕೋಬೇಕಾಗ್ತದೆ. ಇದು ಮೂಲ ಸೌಕರ್ಯದ ವೃದ್ಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾವುದರದು? ಫಾರೆನ್ಸಿಕ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ದೇಶಾದ್ಯಂತ ಫೊರೆನ್ಸಿಕ್ಸ್ ಸೇವೆಗಳ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಇದು ಒಂದು ಯೋಜನೆಯ ಪ್ರಮುಖ ಉದ್ದೇಶ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಶಿಕ್ಷಣವನ್ನು ಕೊಡುವುದು, ಹಾಗೆ ತರಬೇತಿಯನ್ನು ನೀಡುವುದು. ಫೊರೆನ್ಸಿಕ್ ವಿಜ್ಞಾನದಲ್ಲಿ ಶಿಕ್ಷಣ ಮತ್ತು ತರಬೇತಿಯನ್ನು ಉತ್ತೇಜಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶ. ಹಾಗೆ ನ್ಯಾಯಾಂಗದ ವ್ಯವಸ್ಥೆಯ ಬಲಪಡಿಸುವಿಕೆ, ಫಾರೆನ್ಸಿಕ್ಕನ್ನು ಬಳಕೆ ಮಾಡ್ಕೊಂಡ್ಬಿಟ್ಟು ನ್ಯಾಯಾಂಗದ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅನ್ನೋದು ಈ ಸ್ಕೀಮಿನ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಉದ್ದೇಶ ಆಗ್ಯದ. ಜೊತೆಗೆ ಇದು ಯಾವ ಒಂದು ಡಿಪಾರ್ಟ್ಮೆಂಟ್ ಅಥವಾ ಸಚಿವಾಲಯ, ಮಿನಿಸ್ಟ್ರಿ ಅಂಡರ್ ಬರ್ತದೆ ಅಂದರೆ Ministry of Home Affairs, very important. NFIS comes under Ministry of Home Affairs. ಈ ಯೋಜನೆಗಾಗಿ 2254 ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ. ಅರ್ಥ ಆಗ್ತಿದೆಯಲ್ಲ? ಎಷ್ಟು? 2254 ಕೋಟಿ. ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಇದು ಕೆಲಸ ಮಾಡ್ತಕ್ಕಂಥದ್ದು. ನೆಕ್ಸ್ಟ್, ಇದರ ನಂತರ PM Svanidhi ಯೋಜನೆ. PM Svanidhi ಯೋಜನೆ ಫುಲ್ ಫಾರ್ಮ್ ಬಂದ್ಬಿಟ್ಟು ಪ್ರಧಾನಮಂತ್ರಿ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ ನಿಧಿ. ಓಕೆ, ನಿಮ್ಮ ಎಕ್ಸಾಮಲ್ಲಿ ಏನು ಮಾಡ್ತಾರೆ ಅವರು? PM Svanidhi ಯಾರಿಗೆ ಸಂಬಂಧಪಟ್ಟಿದೆ ಗೊತ್ತಿರಲಿ. ಇದು ಸಂಬಂಧ ಬರೋದು ನಮಗೆ ಸ್ಟ್ರೀಟ್ ವೆಂಡರ್ಸ್ ಅಂದರೆ ಈ ಬೀದಿ ವ್ಯಾಪಾರಿಗಳು ಇರ್ತಾರಲ್ಲ, ಅವರ ಒಂದು ಉತ್ತೇಜನಕ್ಕಾಗಿ, ಅವರ ಒಂದು ಬೆಳವಣಿಗೆಗಾಗಿ ತಂದಿರತಕ್ಕಂಥ ಯೋಜನೆ ಇದು. ಯಾವುದು? PM Svanidhi ಯೋಜನೆ. ನೆಕ್ಸ್ಟ್, 2020ರ ಜೂನ್ 1ರಂದು ಆರಂಭವಾದ PM Svanidhi ಯೋಜನೆಯು ನಗರ ಪ್ರದೇಶಗಳಲ್ಲಿ ಬೀದಿ ವ್ಯಾಪಾರಿಗಳಿಗೆ ಆರ್ಥಿಕ ನೆರವು ನೀಡಲು ಉದ್ದೇಶಿಸಲಾಗಿದೆ. ಯಾರಿಗೆ? ಬೀದಿ ವ್ಯಾಪಾರಿಗಳಿಗೆ. ನೆಕ್ಸ್ಟ್, ಈ ಯೋಜನೆಯು ಕೋವಿಡ್-19ರ ಮಹಾಮಾರಿಯಿಂದ ತೀವ್ರವಾಗಿ ಪ್ರಭಾವಿತಗೊಂಡ ಬೀದಿ ವ್ಯಾಪಾರಿಗಳಿಗೆ ತಮ್ಮ ಜೀವನೋಪಾಯವನ್ನು ಪುನಃ ಆರಂಭಿಸಲು ಆರಂಭ ಮಾಡಿರ್ತಕ್ಕಂಥ ಯೋಜನೆ PM Svanidhi ಯೋಜನೆ. ನೆಕ್ಸ್ಟ್, 2024ರಲ್ಲಿ ಟಾಪ್ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಯಾವುದು ರಾಜ್ಯ ಈ PM Svanidhi scheme ಅಂತ ಬಂದಾಗ MP, ಮಧ್ಯಪ್ರದೇಶಕ್ಕೆ ಮೊದಲನೆಯ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು. ನೆಕ್ಸ್ಟ್, ಇದು ಎದರ ಅಂಡರ್ ಬರ್ತದ ಅಂತ ನೋಡೋದಾದರೆ Ministry of Housing and Urban Affairs, Ministry of Housing and Urban ಅಫೇರ್ಸಲ್ಲಿ ಕೆಲಸವನ್ನು ಮಾಡ್ತದ. ನೆಕ್ಸ್ಟ್, ಅದಿತಿ ಯೋಜನೆ, ವೆರಿ ವೆರಿ ಇಂಪಾರ್ಟೆಂಟ್ ಇದು. ಅದಿತಿ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಥವಾ ಇದನ್ನು ಲಾಂಚ್ ಮಾಡಿದರು ಯಾರಂತ ಎಕ್ಸಾಮಲ್ಲಿ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆಗಳು ತುಂಬ ಇದ್ದಾವೆ, ನೆನಪಿಟ್ಕೊಳ್ಳಿ. ಅದಿತಿ ಯೋಜನೆ ಅಂತ ಬಂದಾಗ ಇದನ್ನು ಉದ್ಘಾಟನೆ ಅಥವಾ ಲಾಂಚ್ ಮಾಡಿರ್ತಕ್ಕಂಥವ್ರು ರಾಜನಾಥ್ ಸಿಂಗ್ ಅವರು, ರೈಟ್? ನಮ್ಮ ರಕ್ಷಣಾ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಇದನ್ನು ಇನಾಗ್ರೇಟ್ ಮಾಡಿದ್ದಾರೆ. ನೆಕ್ಸ್ಟ್, ಅದಿತಿ ಯೋಜನೆ acing development of innovative technologies with IDEX, Bharat ಸರ್ಕಾರದ ರಕ್ಷಣಾ ಸಚಿವಾಲಯದ ಮಹತ್ವಾಕಾಂಕ್ಷೆಯ ಯೋಜನೆ. ಎಕ್ಸಾಮಲ್ಲಿ ಕೇಳ್ತಾರೆ ಯಾವುದಕ್ಕೆ ಸಂಬಂಧಪಟ್ಟಿದೆ, ರಕ್ಷಣಾ ಸಚಿವಾಲಯ, ರೈಟ್? ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟ್, ಕೀಲು ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳನ್ನು ಉತ್ತೇಜಿಸಲು ಈ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯೋಜನೆಯು 2024ರ ಮಾರ್ಚ್ 4ರಂದು ಡೆಫ್ ಕನೆಕ್ಟ್ 2024ರ ಸಮಯದಲ್ಲಿ ನವದೆಹಲಿಯಲ್ಲಿ ಪ್ರಾರಂಭ ಮಾಡಲಾಗಿದೆ. ಯಾವಾಗ? 2024ರ ಮಾರ್ಚ್ 4ರಂದು. ಅರ್ಥ ಆಗ್ತಿದೆಯಲ್ಲ? ವೆರಿ ಇಂಪಾರ್ಟೆಂಟ್. ಎಕ್ಸಾಮಲ್ಲಿ ಏನು ಕೇಳ್ಬೋದು ನಿಮಗೆ, ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ರಕ್ಷಣೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಲಾಂಚ್ ಮಾಡಿರ್ತಕ್ಕಂಥವ್ರು ಯಾರಂತ ಕೇಳಿದ್ರೆ ನಮ್ಮ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು. ಇದರ ನಂತರ ಬರೋದು ಉನ್ನತಿ ಯೋಜನೆ. ಉನ್ನತಿ ಯೋಜನೆ ಉತ್ತರ ಪೂರ್ವ ಟ್ರಾನ್ಸ್ಫಾರ್ಮೇಟಿವ್ ಇಂಡಸ್ಟ್ರಿಯಲೈಸೇಷನ್ ಸ್ಕೀಮ್. ಯಾವುದು? ಉತ್ತರ ಪೂರ್ವ ಟ್ರಾನ್ಸ್ಫಾರ್ಮೇಟಿವ್ ಇಂಡಸ್ಟ್ರಿಯಲೈಸೇಷನ್ ಸ್ಕೀಮ್ ಉನ್ನತಿ ಅಂತ ಆದರೆ, ಓಕೆ, ಇದು 2024ರಲ್ಲಿ ಕೇಂದ್ರ ಸರ್ಕಾರವು ಭಾರತದ ಕೈಗಾರಿಕಾ ಅಭಿವೃದ್ಧಿ ಮತ್ತು ಉದ್ಯೋಗ ಸೃಷ್ಟಿಸಲು ಈ ಯೋಜನೆಯನ್ನು ಆರಂಭ ಮಾಡಿದೆ. ಯಾವುದಕ್ಕೆ ಸಂಬಂಧಪಟ್ಟಿದೆ ಇದು? ಕೈಗಾರಿಕೆಗೆ ಸಂಬಂಧಪಟ್ಟಿದೆ. ಎಕ್ಸಾಮಲ್ಲಿ ಕೇಳ್ತಾರೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಉನ್ನತಿ ಯೋಜನೆ, ಇದು ಕೈಗಾರಿಕೆಗೆ ಸಂಬಂಧಪಟ್ಟಿದೆ. ಅಮೌಂಟ್ ಎಷ್ಟು? 10,037 ಕೋಟಿ, 10,037 ಕೋಟಿ. ನೆಕ್ಸ್ಟ್, ಕೀರ್ತಿ ಯೋಜನೆ. ಓಕೆ, ಇದು ಆರಂಭಗೊಂಡಿರ್ತಕ್ಕಂಥದ್ದು ಚಂಡೀಗಢಲ್ಲಿ. ಓಕೆ, ಕೀರ್ತಿ ಯೋಜನೆ ಏನಿದರ full form? Khelo India Rising Talent Identification Programme. Keerthi ಯೋಜನೆ ಅನ್ನೋದು Khelo India Rising Talent Identification Programme. Bharat ಸರ್ಕಾರದ ಖೇಲೋ ಇಂಡಿಯಾ ಮಿಷನ್ನಿನ ಅಡಿಯಲ್ಲಿ ಯುವ ವ್ಯವಹಾರಗಳನ್ನು ಮತ್ತು ಕ್ರೀಡೆ ಇಲಾಖೆಯು ಆರಂಭ ಮಾಡಿದ ಮಹತ್ವಾಕಾಂಕ್ಷೆಯ ಯೋಜನೆ. ಕೀರ್ತಿ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಎಕ್ಸಾಮಲ್ಲಿ ಬಂದರೆ ಗೊತ್ತಾಗಬೇಕು ನಿಮಗೆ, it is related to sports. Okay, ಈ ಯೋಜನೆ 9ರಿಂದ 18 ವರ್ಷ ವಯಸ್ಸಿನ ಮಧ್ಯದ ಯುವ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಅವುಗಳನ್ನು ಬೆಳೆಸಲು, ಅಂದರೆ ಅವರನ್ನು ಬೆಳೆಸಲು ಮಾಡಿರ್ತಕ್ಕಂಥ ಯೋಜನೆ ಕೀರ್ತಿ ಯೋಜನೆ. ಯಾವ ಒಂದು ಟೈಮಲ್ಲಿ 9ರಿಂದ 18 ವರ್ಷ ಅಂಡರ್ ಯಾರು ಇರ್ತಾರಲ್ಲ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಲಾಂಚ್ ಮಾಡಿರೋದು ಚಂಡೀಗಢದಲ್ಲಿ Khelo India Rising Talent Identification Programme. Next, ನಮಸ್ತೆ ಯೋಜನೆ. ನಮಸ್ತೆ ಯೋಜನೆ, National Action for Mechanised Sanitation Ecosystem. ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು ನಮಗೆ ಸ್ಯಾನಿಟೈಸೇಷನ್ ರಿಲೇಟೆಡ್. ಇದು 2023-24ರಲ್ಲಿ ಕೇಂದ್ರ ಸರ್ಕಾರವು ಪ್ರಾರಂಭಿಸಿದೆ. ಈ ಯೋಜನೆಯು ನಗರ ಪ್ರದೇಶಗಳಲ್ಲಿ ಕೈಗಾರೀಕೃತ ಸ್ವಚ್ಛತಾ ವ್ಯವಸ್ಥೆಯನ್ನು ಉತ್ತೇಜಿಸಲು ಮತ್ತು ಸ್ವಚ್ಛತಾ ಕಾರ್ಮಿಕರ ಸುರಕ್ಷತೆಯನ್ನು ಮತ್ತು ಗೌರವವನ್ನು ಹೆಚ್ಚಿಸಲು ಉದ್ದೇಶಿಸಲಾಗಿದೆ. ಓಕೆ, ಸೊ ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು ಸ್ಯಾನಿಟೈಸೇಷನ್ ರಿಲೇಟೆಡ್, ಅಂದರೆ ಸ್ವಚ್ಛತೆ. ಸೆಕೆಂಡ್ ಪಾಯಿಂಟ್, ಸ್ವಚ್ಛತಾ ಕಾರ್ಮಿಕರು ಯಾರು ಇರ್ತಾರಲ್ಲ ಅವರನ್ನು ಬೆಳೆಸಲಿಕ್ಕೆ ಸಲುವಾಗಿ, ಅವರ ಸುರಕ್ಷತೆಯ ಸಲುವಾಗಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಯಾವ ಒಂದು ಮಿನಿಸ್ಟ್ರಿ ಅಂಡರ್ ಬರ್ತದೆ ಅಂತ ನೋಡೋದಾದರೆ, Ministry of Social Justice and Empowerment. It comes under Social Justice and Empowerment. ಅರ್ಥ ಆಗ್ತಿದೆಯಲ್ಲ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸ್ಯಾನಿಟೈಸೇಷನ್ ಅಂತ ಗೊತ್ತಿರಬೇಕು ನಿಮಗೆ ನಮಸ್ತೆ ಯೋಜನೆ ಅಂತ ಬಂದಾಗ. ಇದಾದ ನಂತರ India AI Mission. India AI Mission Bharat ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಇದು ಕೂಡ ಒಂದು. ದೇಶದ ಕೃತಕ ಬುದ್ಧಿಮತ್ತೆ ಪರಿಸರ ವ್ಯವಸ್ಥೆಯನ್ನು ಬಲಪಡಿಸಲು, ಬೈ ಯೂಸಿಂಗ್ AI technology ಪರಿಸರವನ್ನು ಅಭಿವೃದ್ಧಿ ಮಾಡಬೇಕನ್ನೋದು ಈ ಯೋಜನೆಯ ಪ್ರಮುಖ ಉದ್ದೇಶ. Make AI in India, Make AI in India and Make AI work for India ದೃಷ್ಟಿಯನ್ನು ಸಾಧಿಸಲು ಪ್ರಾರಂಭಿಸಲಾಗಿದೆ. ಈ ಮಿಷನ್ 2024ರ ಮಾರ್ಚ್ 7ರಂದು ಕೇಂದ್ರ ಸಚಿವ ಸಂಪುಟದಿಂದ ಅನುಮೋದಿಸಲ್ಪಟ್ಟಿದ್ದು, ಅಮೌಂಟ್ ಮೀಸಲಾಗಿರ್ತಕ್ಕಂಥದ್ದು 10,372 ಕೋಟಿ ರೂಪಾಯಿಗಳು. ನೆಕ್ಸ್ಟ್, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನಾ, ವೆರಿ ಇಂಪಾರ್ಟೆಂಟ್ ಇದು. ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಎಕ್ಸಾಮಲ್ಲಿ ಕೇಳ್ಬೋದು. ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯು 2024ರ ಫೆಬ್ರವರಿ 13ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಪ್ರಾರಂಭಿಸಲಾಗಿದೆ. ಕೇಳ್ತಾರೆ, ಉದ್ಘಾಟನೆಯನ್ನು ಮಾಡಿದವರು ಯಾರಂತ? PM ಅಂತ ಗೊತ್ತಿರಬೇಕು. ಏನು ಈ ಯೋಜನೆಯ ಪ್ರಮುಖ ಉದ್ದೇಶ? ಈ ಯೋಜನೆಯು ಮನೆಗಳ ಮೇಲ್ಛಾವಣಿಯಲ್ಲಿ ಸೌರ ವಿದ್ಯುತ್ ಪ್ಯಾನಲ್ಗಳನ್ನು ಸ್ಥಾಪಿಸುವುದು. ಸೌರ ವಿದ್ಯುತ್ ಪ್ಯಾನಲ್ಗಳನ್ನು ಸ್ಥಾಪಿಸುವುದು ಇದರ ಪ್ರಮುಖ ಉದ್ದೇಶ. ಇದರಿಂದಾಗಿ ವಿದ್ಯುತ್ ಉಚಿತ ಸೇವೆಯನ್ನು ಒದಗಿಸಬಹುದು ಎಂಬುದು ಸರ್ಕಾರದ ಒಂದು ಯೋಚನೆ. ಓಕೆ, ನಮ್ಮ ಮನೆಯ ರೂಫ್ಗಳ ಮೇಲೆ ಸೋಲಾರ್ ಪ್ಯಾನಲನ್ನು ಅಡಾಪ್ಟ್ ಮಾಡ್ಕೊಳ್ಳೋದು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ. Providing free electricity up to 300 units per month in 1 crore household. 1 ಕೋಟಿ ಮನೆಗಳಿಗೆ ಪ್ರತಿ ತಿಂಗಳಿಗೆ 300 ಯೂನಿಟ್ ಉಚಿತ ವಿದ್ಯುತ್ ಕೊಡುವುದು ಈ ಯೋಜನೆಯ ಪ್ರಮುಖ ಉದ್ದೇಶ. ಸೋಲಾರ್ ಪ್ಯಾನಲ್ನಿಂದ ಉಟ್ಕೊಳ್ತಕ್ಕಂಥ ಕರೆಂಟ್ ಅದು, ಸರಿನಾ? ಆರಂಭ ಮಾಡಿದರೆ ಯಾರು? ನರೇಂದ್ರ ಮೋದಿ ಅವರು. ಮುಂದೆ ಬರೋದು ನಮಗೆ ಮತ್ತೊಂದು ಇಂಪಾರ್ಟೆಂಟ್ ಸ್ಕೀಮ್, ಗ್ರೋ ಇನಿಷಿಯೇಟಿವ್ ಅಂತ ಹೇಳಿ. ಗ್ರೋ ಇನಿಷಿಯೇಟಿವ್, ಸೊ ಒಂದು ಪಾಯಿಂಟ್ ಗೊತ್ತಿರಬೇಕು, GROW initiative is related to agro forestry. Okay, GROW initiative is related to agro forestry. Okay, next, GROW ಯೋಜನೆ ಭಾರತ ಸರ್ಕಾರದ ಪ್ರಮುಖ ಕಾರ್ಯಕ್ರಮವಾಗಿದ್ದು, ಉಪಯೋಗವಿಲ್ಲದ ಹಾಗೂ ಹಾಳಾದ ಭೂಮಿಯನ್ನು ಕೃಷಿ ಅರಣ್ಯ ವಲಯಗಳಾಗಿ ಪರಿವರ್ತಿಸಲು ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನಿದರ ಉದ್ದೇಶ?
ಉಪಯೋಗ ಇಲ್ಲದ ಅನ್ಯುಟಿಲೈಸ್ಡ್ ವೇಸ್ಟ್ ಲ್ಯಾಂಡ್ ಇರುತ್ತಲ್ಲ, ಇಂಪಾರ್ಟೆಂಟ್. ಗ್ರೋ ಅಂತ ಬಂದಾಗ ನಿಮ್ಮ ಮೈಂಡಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ವೇಸ್ಟ್ ಲ್ಯಾಂಡ್ ಅಥವಾ ಹಾಳಾದ ಭೂಮಿ ಅಂತ ಕೊಟ್ಟಾರಲ್ಲ, ಅದರ ಡೆವಲಪ್ಮೆಂಟ್ ಮಾಡೋದು, ಅಲ್ಲಿ ಕೃಷಿ ಅರಣ್ಯವನ್ನು ಡೆವಲಪ್ಮೆಂಟ್ ಮಾಡೋದು ಈ ಯೋಜನೆಯ ಉದ್ದೇಶ. 2030ರ ವೇಳೆಗೆ 26 ಮಿಲಿಯನ್ ಹೆಕ್ಟರ್ ಹಾಳಾದ ಭೂಮಿಯನ್ನು ಪುನಃಸ್ಥಾಪಿಸಲು ಮತ್ತು 2.5ರಿಂದ 3 ಬಿಲಿಯನ್ ಟನ್ನಷ್ಟು CO2 ಸಮಾನವಾದ ಕಾರ್ಬನ್ ಸಿಂಕ್ಗಳನ್ನು ನಿರ್ಮಾಣ ಮಾಡುವುದು ಈ ಯೋಜನೆಯ ಉದ್ದೇಶ. ಕೇಳ್ತಾರೆ, ಯಾವ ಒಂದು ಇಯರ್ ಎಂಡ್ಗೆ 23 ಹೆಕ್ಟರ್ ಮಿಲಿಯನ್ ಹಾಳಾದ ಭೂಮಿಯನ್ನು ಪುನಃಸ್ಥಾಪಿಸಬೇಕೆಂಬುದು ಈ ಯೋಜನೆಯ ಉದ್ದೇಶ ಅಂತೇಳಿ. 2030 ಅನ್ನೋದು ನಿಮ್ಗೆ ಗೊತ್ತಿರಬೇಕು, 2030. ಓಕೆ, ಯಾರು ಸ್ಟಾರ್ಟ್ ಮಾಡ್ಕೊಂಡಿರೋದು? ನೀತಿ ಆಯೋಗದ ಅಂಡರಲ್ಲಿ ಬರ್ತದೆ ಅನ್ನೋದು ಕೂಡ ಕ್ಲಿಯರ್ ಆಗಿರಬೇಕು. ಗ್ರೋದ ಫುಲ್ ಫಾರ್ಮ್ ಏನು? Greening and restoration of waste land with agro forestry. Very important. ಇದರ ಎಕ್ಸ್ಪಾನ್ಷನನ್ನು ಕೇಳ್ಬೋದು ನಮಗೆ. ಎಕ್ಸ್ಪಾಂಡ್ ಗ್ರೋ ಅಂತ ಬಂದ್ಬಿಡ್ತದೆ, ನೆನಪಿಟ್ಕೋಬೇಕು. Greening and restoration of waste land with agro forestry, ಸರಿನಾ? ನೆಕ್ಸ್ಟ್, ಮುಂದಿನ scheme PM PVTG development mission. ಪ್ರಧಾನಮಂತ್ರಿ ವಿಶೇಷವಾಗಿ ಅಶಕ್ತ ಜನಾಂಗಗಳ ಅಭಿವೃದ್ಧಿ ಮಿಷನ್ ಏನು ಇದು? It is launched by PM Narendra Modi. First point clear. PM PVTG was launched by Narendra Modi. PVTG ಕುಟುಂಬಗಳು ಮತ್ತು ವಾಸಸ್ಥಳಗಳಿಗೆ ಸುರಕ್ಷಿತ ಮನೆಗಳು, ಶುದ್ಧ ಕುಡಿಯುವ ನೀರು, ಶೌಚಾಲಯ, ಶಿಕ್ಷಣ, ಆರೋಗ್ಯ, ಪೋಷಣೆಯು ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವುದು ಅಥವಾ ದೂರ ಸಂಪರ್ಕ ವ್ಯವಸ್ಥೆ, ಶಾಶ್ವತ ಜೀವನೋಪಾಯದ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ಈ PM PVTG development ಸ್ಕೀಮ್ದ ಉದ್ದೇಶ ಆಗಿರ್ತಕ್ಕಂಥದ್ದು. ಲಾಂಚ್ ಮಾಡಿರ್ತಕ್ಕಂಥವ್ರು ಯಾರು? ನಮ್ಮ ನರೇಂದ್ರ ಮೋದಿಯವರು, ಸರಿನಾ? ನೆಕ್ಸ್ಟ್ ಬರೋದು ಪೃಥ್ವಿ ವಿಜ್ಞಾನ ಸ್ಕೀಮ್. ಪೃಥ್ವಿ ವಿಜ್ಞಾನ ಸ್ಕೀಮ್ ಇದನ್ನು ಲಾಂಚ್ ಮಾಡಿದರು ಅಗೇನ್ ನರೇಂದ್ರ ಮೋದಿ ಅವರು. ಏನಿದರ ಉದ್ದೇಶ? ಪೃಥ್ವಿ ವಿಜ್ಞಾನ ಯೋಜನೆಯು ಭಾರತ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾಗಿದ್ದು, ಭೂಮಿಯ ವೈವಿಧ್ಯಮಯ ವ್ಯವಸ್ಥೆಗಳ ಅಧ್ಯಯನ ಮತ್ತು ಸಂಶೋಧನೆಗೆ ಒತ್ತು ನೀಡುತ್ತದೆ. ಯಾವುದಕ್ಕೆ ಸಂಬಂಧಪಟ್ಟಿದೆ ಇದು? ಭೂಮಿಯ ವೈವಿಧ್ಯಮಯ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡುವುದು ಅಥವಾ ಸಂಶೋಧನೆ ಮಾಡುವುದು ಇದರ ಉದ್ದೇಶ. ಈ ಯೋಜನೆಯು 2021ರಿಂದ 2026ರವರೆಗೆ ಜಾರಿಗೆ ಬರಲಿದ್ದು, 4794 ಕೋಟಿ ರೂಪಾಯಿಗಳ ಬಜೆಟ್ ಅನುಮೋದನೆ ಇದಕ್ಕೆ ಸಿಕ್ಕಿರ್ತಕ್ಕಂಥದ್ದು 2021ರಿಂದ 26. ಓಕೆ, ಈ ಟೈಮ್ ಪೀರಿಯಡನ್ನು ನೆನಪಿಟ್ಟಬೇಕು, ಎಕ್ಸಾಮಲ್ಲಿ ಕೇಳ್ತಾರೆ, 2021ರಿಂದ 2026ರಲ್ಲಿ. ನೆಕ್ಸ್ಟ್, ಸೊ ಇದಾಗಿತ್ತು ಸ್ನೇಹಿತರೆ ಇಂಪಾರ್ಟೆಂಟ್ ಸ್ಕೀಮ್ಗಳು ನಮ್ಮ ಎಕ್ಸಾಮಲ್ಲಿ ಕೇಳಲಿಕ್ಕೆ ಸಾಧ್ಯತೆಗಳು ಇರ್ತಕ್ಕಂಥದ್ದು. ನಿಮಗೆ ಹೋಪ್ ಅರ್ಥ ಆಯಿತು ಅಥವಾ ಕಂಪ್ಲೀಟಾಗಿ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಆ್ಯಂಡ್ ನನ್ನ ಜೊತೆಗೆ ಇದರದ ನೋಟ್ಸನ್ನು ಕೂಡ ನೀವು ಮಾಡ್ತಾ ಹೋಗಿದ್ರೆ ಅಂತ ಅನ್ಕೊಂತೀನಿ. ಸೊ ಡೆಫಿನೆಟ್ಲಿ ನಿಮಗೆ ಎಕ್ಸಾಮಲ್ಲಿ ಹೆಲ್ಪ್ ಆಗ್ತದೆ. ನೋಟ್ಸ್ ಮಾಡ್ತಾ ಹೋದರೆ ಈಸಿಲಿಯಾಗಿ ನಿಮಗೆ ರೀಕ್ಯಾಪ್ ಆಗ್ತದೆ. ಇದರ ಮೇಲೆ ಪ್ರಶ್ನೆಗಳು ನಿಮಗೆ ಎಕ್ಸಾಮಲ್ಲಿ ಏನಾದರೂ ಬಂದರೆ, ರೈಟ್? ವಿಡಿಯೋನ ಕೊನೆ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much for watching the video till the end. Bye for now.